ವರನಟ ಡಾಕ್ಟರ್ ರಾಜ್‌ಕುಮಾರ್ ಡೆತ್ ಆಗಿ 19 ವರ್ಷಗಳಾಗಿದೆ. ಈ ಒಂದು 19 ವರ್ಷಗಳಲ್ಲಿ ಕನ್ನಡ ಚಿತ್ರರಂಗದಲ್ಲಿ ರಾಜ್‌ಕುಮಾರ್ ಅವ್ರನ್ನ ಪದೇ ಪದೇ ನೆನೆಸುವಂಥ ಒಂದು ಕೆಲಸವನ್ನು ಮಾಡ್ತಿರುವಂಥದ್ದು Rajesh Brahma ಅವರವರು. ಅದಕ್ಕೆ ಕಾರಣ ಅವರ ಕ್ರಿಕೆಟ್ ಅನ್ನುವಂಥೊಂದು ಫ್ಯಾಷನ್, ಕ್ರಿಕೆಟ್ ಮೇಲಿನ ಪ್ರೀತಿ. ರಾಜ್‌ಕುಮಾರ್ ಅವರ ಹೆಸರಿನಲ್ಲಿ ರಾಜ್ ಕಪ್ ಕ್ರಿಕೆಟನ್ನು Rajesh Brahma ಅವರು ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಈ ಬಾರಿ ಸೀಸನ್ 8 ಶುರುವಾಗ್ತಾ ಇದೆ. Raj Cup ಸೀಸನ್ 8ಕ್ಕೆ ಎಲ್ಲ ತಯಾರಿ ಕೂಡ ನಡೆದಿದೆ. ಈ ಬಾರಿ ಹೇಗಿರುತ್ತೆ ಟೂರ್ನಿಮೆಂಟ್? Rajesh Brahma ಅವರು ಈ ಬಾರಿ ಅಣ್ಣವರ ಹೆಸರಲ್ಲಿ ಯಾವ ಥರದ ಒಂದು ಕ್ರೀಡೆನ ಆರ್ಗನೈಸ್ ಮಾಡ್ತಾ ಇದ್ದಾರೆ ಕೇಳ್ತಾ ಹೋಗ್ತೀನಿ. ಸರ್, ನಾವು ನೋಡಿದಾಗೆ ರಾಜ್ ಕಪ್ ಅಂತಂದರೆ ನೀವೇ ನೆನಪಾಗೋದು ಯಾವಾಗಲೂ. ರಾಜ್ ಕಪ್ಗೆ ಅದನ್ನು ನಡೆಸ್ಕೊಂಡು ಹೋಗುವಂಥ ಜವಾಬ್ದಾರಿನ ಹೆಗಲ ಮೇಲೆ ಹೊತ್ಕೊಂಡು ಸದಾ ಪ್ರತಿ ಸೀಸನ್ನು ಪ್ರತಿ ಟೂರ್ನಿಮೆಂಟ್ ಮಾಡುವಾಗಲೂ ಕೂಡ ಅದನ್ನು ಅದ್ಭುತವಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಹೋಗ್ತೀರಿ. ರಾಜ್‌ಕುಮಾರ್ ಡೆತ್ ಆಗಿ 19 ವರ್ಷಗಳು ಅಂತಂದರೆ ಎಷ್ಟು ಬೇಗ ಇಷ್ಟು ವರ್ಷಗಳಾಗೋಯ್ತಪ್ಪ ಅಂತ ಅನಿಸುತ್ತೆ. ಬಟ್ ಅವ್ರನ್ನ ಸದಾಕಾಲ ನೆನಪಿಸುವಂಥ ಕೆಲಸ ಮಾಡ್ತಾ ಹೋಗ್ತೀರಿ. ಏನು ಹೇಳ್ತೀರಿ ಒಂದು ಸಂದರ್ಭದಲ್ಲಿ?
ನಾವು ಕ್ರಿಕೆಟ್ನ ಇದಕ್ಕಿಂತ ಮುಂಚೆ ಬೇರೆ ಒಂದು ಮಾಡಿದ್ವಿ. ಬಟ್ ಆಮೇಲೆ ನಾವು ಲೆದರ್ ಬಾಲ್ದು ಮಾಡಬೇಕು, ನಮ್ಮ ಇಂಡಸ್ಟ್ರಿಲಿ ಒಂದು ಈ ಥರದೊಂದು ಟೂರ್ನಮೆಂಟ್ ಆಗಬೇಕು ಅನ್ನೋದೊಂದು ಕಲ್ಪನೆ ಇತ್ತು. ಆ ಕಲ್ಪನೆಗೆ ನಮಗೆ ಸುದೀಪ್ ಸರು, ರಾಜು ಗೌಡ್ರು ಅವರೆಲ್ಲ ಸಪೋರ್ಟ್ ಮಾಡಿದರು. ಅಲ್ಲಿಂದ ಹುಟ್ಟಿದ್ದಂಥ ಒಂದು ಟೂರ್ನಮೆಂಟು ಡಾಕ್ಟರ್ ರಾಜ್ ಕಪ್ಪು, ಅಣ್ಣವ್ರ ಹೆಸರಲ್ಲಿ ಮಾಡಬೇಕಂತ. ಅಂದರೆ ಅಣ್ಣವ್ರ ಮೇಲೆ ಪ್ರೀತಿ ಮತ್ತು ಇಂಡಸ್ಟ್ರಿಗೆ ಅಂದರೆ ಅಣ್ಣವ್ರು ಅನ್ನೋದು ದೊಡ್ಡ ಶಕ್ತಿ. ಅವ್ರ ಹೆಸರಲ್ಲಿ ಇಂಡಸ್ಟ್ರಿಯವರು ವಿದೌಟ್ ಪೇಮೆಂಟಲ್ಲಿ ಬಂದು ಆಡುವಂಥ ಒಂದು ಟೂರ್ನಮೆಂಟ್. ಬೇರೆ ಎಲ್ಲ ಇಂಡಸ್ಟ್ರಿಯಲ್ಲಿ ದುಡ್ಡಿಗೋಸ್ಕರ ಆಡ್ತಾರೆ, ಆದರೆ ನಮ್ಮ ಇಂಡಸ್ಟ್ರಿಲಿ ಅಣ್ಣವ್ರ ಹೆಸರಿಗೆ ದುಡ್ಡಿಗೆ ಅಂತ ಆಡದೇ ಇರುವಂಥ ಒಂದು ಇಂಡಸ್ಟ್ರಿ ಅಂದರೆ ಕಲಾವಿದರು ಎಲ್ಲರೂ. ಸೊ ಆ ಕಾರಣಕ್ಕೋಸ್ಕರ ಒಂದು ಸ್ಟಾರ್ಟ್ ಮಾಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ತೊಗೊಂಬಂದಿರಿ. ಇವತ್ತು ನಾವು ನೋಡೋಕ್ಕೋದ್ರೆ ಅಂದರೆ ನಾವೊಂದೇ ಅಲ್ಲ, ಈಗ ನಾವು ಬೇರೆ ಬೇರೆ ಕಂಟ್ರಿಲಿ ಮಾಡ್ತೀವಿ ಅಂತ ನಾವು ಮಾಡೋದಲ್ಲ, ಅದು ಅಲ್ಲಿನ ಸಂಘದವರೆಲ್ಲ ಸಪೋರ್ಟ್ ಮಾಡ್ತಾರೆ, ಅವರೆಲ್ಲ ಸಹಕಾರದಿಂದ ಅವ್ರು ನಡೆಸೋದು, ನಾವು ಇಲ್ಲೊಂದು ಆರ್ಗನೈಸ್ ಮಾಡ್ತಾರೆ, ಆ ಥರ ಆಗ್ತಾಯಿತ್ತು. ಬಟ್ ಈ ಸರ್ತಿ ಏನಂತೇಳಿದ್ರೆ ನಾವು ಬೆಂಗಳೂರಲ್ಲೇ ಮಾಡಿಬಿಟ್ಟು, ಅಂದರೆ ಕರ್ನಾಟಕದಲ್ಲೇ ಮಾಡಿಬಿಟ್ಟು ಸೆಮಿಫೈನಲ್ ಫೈನಲ್ ನಮಗೆ ಬೇರೆ ಕಡೆ ಕಂಟ್ರಿಯಿಂದ ಕೇಳಿದ್ದಾರೆ, ಇಲ್ಲಿ ಬನ್ನಿ ನಾವು ಮಾಡ್ತೀವಿ, ನೀವು ಸಪೋರ್ಟ್ ಆರ್ಗನೈಸ್ ಮಾಡಿ ಅಂತ ಕೇಳಿದ್ದಾರೆ. ಸೊ ಬೇರೆ ಕಂಟ್ರಿ ಹೋಗ್ತೀವಿ. ಬಟ್ ಈ ಸರ್ತಿ ಎಲ್ಲರೂ ನಮ್ಮ ಪ್ಲೇಯರ್ಸು ಇಲ್ಲೇ ಮಾಡೋಣ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ರು, ಓನರ್ಸು ರಿಕ್ವೆಸ್ಟ್ ಮಾಡಿದ್ರು. ಸೊ ಲೀಗ್ ಮ್ಯಾಚಸ್ ಇಲ್ಲಿ ಮಾಡ್ತಾಯಿದ್ದೀವಿ ಈ ಸರ್ತಿ.
ಓಕೆ, ರಾಜ್ ಕಪ್ ಅಂತಂದರೆ ಒಂದು ಭಾರತೀಯ ಚಿತ್ರರಂಗದ ಒಂದು ಬ್ರ್ಯಾಂಡ್ ಅದು ಆಗಿ ರೂಪುಗೊಂಡಿದೆ. ಯಾಕಂದರೆ ಯಾವ ಚಿತ್ರರಂಗದಲ್ಲೂ ಕೂಡ ಒಬ್ಬ ಮೇರು ನಟನನ್ನು ಅವ್ರ ಹೆಸರಲ್ಲಿ ಕ್ರಿಕೆಟ್ ಟೂರ್ನಿ ಅಂತ ಆಯೋಜನೆ ಮಾಡುವಂಥ ಯಾವುದೇ ಥರದ ಕಾರ್ಯಕ್ರಮಗಳು ಇಲ್ಲ. ಬಟ್ ನೀವು ಅದನ್ನು ಇನಿಷಿಯೇಟಿವ್ ತಗೊಂಡು ಕರ್ನಾಟಕದಲ್ಲಿ ಅದನ್ನು ಮಾಡ್ತಾ ಹೋಗ್ತೀರಿ. ಮತ್ತು ನಿಮ್ಮ ಒಂದು ರಾಜ್ ಕಪ್ ಕ್ರೀಡೆಗೆ ಅಥವಾ ಈ ಒಂದು ಟೂರ್ನಿಮೆಂಟ್ ಆರ್ಗನೈಸ್ಡ್ಗೆ ಏನೋ ಆಯೋಜನೆಗೆ ಬೇರೆ ಬೇರೆ ತೆಲುಗು, ತಮಿಳು ಚಿತ್ರರಂಗದಲ್ಲೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದಂಥ ರೀತಿಗಳನ್ನು ಕೂಡ ನೋಡಿದ್ದೀವಿ. ಅಲ್ಲಿ ಇಂಡಸ್ಟ್ರಿಯವ್ರು ಏನು ಹೇಳ್ತೀರಿ ಒಂದು ರಾಜ್ ಕಪ್ ಟೂರ್ನಿಮೆಂಟ್ ಬಗ್ಗೆ?
ಸರ್, ನಾವು ಪೋಸ್ಟ್ರನ್ನ ಶೇರ್ ಮಾಡ್ತೀವಲ್ಲ, ಆವಾಗ ಅವ್ರು ಬರೋದು ನೋಡ್ಬೇಕು, ಕಮೆಂಟ್ಸ್ ನೋಡ್ಬೇಕು. ಅಂದರೆ ಅವ್ರು ಅದನ್ನ ತುಂಬ ಈ ಥರ ಮಾಡ್ತಾಯಿದ್ದೀರಾ, ಈ ಥರ ಟೂರ್ನಮೆಂಟ್ ನಡೀತದಾ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಹತ್ರ ಕೇಳ್ತಾರೆ, ಪೇಮೆಂಟ್ ಎಷ್ಟು ಕೊಡ್ತಾರೆ ಅವರಿಗೆಲ್ಲ ಅಂತ ಕೇಳಿದೆ. ನಾನು ಮೊನ್ನೆ ಆ್ಯಕ್ಚುಲಿ ಹೈದರಾಬಾದ್ಗೆ ಹೋಗಿದ್ದೆ ನಾನು ಬೇರೆ ಒಂದು ವಿಚಾರಕ್ಕೆ. ಅಲ್ಲಿ ಸೆಲೆಬ್ರಿಟಿಗಳು ಅಲ್ಲಿ ಕೇಳಿದ್ರೆ ಎಷ್ಟು ಕೊಡ್ತಾರೆ ಹಾಗೆ ಅಂತ ಕೇಳಿದ್ರೆ, ಇಲ್ಲ ಇಲ್ಲಿ ಯಾರು ದುಡ್ಡಿಗೋಸ್ಕರ ಬರಲ್ಲ, ನಾವು ದುಡ್ಡು ಕೊಡೋದಿಲ್ಲ, ಅವ್ರು ದುಡ್ಡಿಗೋಸ್ಕರ ಬರಲ್ಲ, ಇದು ಓನ್ಲಿ ಅಣ್ಣವ್ರ ಮೇಲಿರೋ ಗೌರವಕ್ಕೆ. ಮತ್ತು ಇಂಡಸ್ಟ್ರಿಯಲ್ಲಿ ಒಟ್ಟಿಗೆ ಸೇರ್ತಾರೆ, ಒಂದು ಟೆಕ್ನಿಷಿಯನಿಂದ ಹಿಡಿದು ಸೆಲೆಬ್ರಿಟಿ, ಪ್ರೊಡ್ಯೂಸರು, ಡೈರೆಕ್ಟ್ರು ಎಲ್ಲ ಟೋಟಲಿ ಒಂದು ಟೀಮ್ ಇರುತ್ತಲ್ಲ, ಒಂದು ಕಾರಣಕ್ಕೋಸ್ಕರ ಅವರೋಗಿ ಪ್ರೀತಿಯಿಂದ ಬಂದು ಮಾಡ್ತಾರೆ ಅಂತ ಹೇಳಿದ್ವಿ. ಅವ್ರಿಗೆ ಅದು ಆಶ್ಚರ್ಯ ಆಗೋಯ್ತು. ಮತ್ತು ಅವರಿಗೆ ನೀವು ಹೆಂಗೆ ಮಾಡ್ತೀರ ಅಷ್ಟಷ್ಟು ಕಂಟ್ರಿ ಅಂದರೆ, ಆ 6th Raj cup 6 ಕಂಟ್ರಿಲಿ ಆಗಿತ್ತು, ಅದು ಹೆಂಗೆ ಅಂತ ಕೇಳಿದ್ರು. ಬಟ್ ನಾವು ಒಂದೇ ಅಲ್ಲ ಇದು, ನಾವೊಂದು ಆರ್ಗನೈಸ್ ಇಲ್ಲಿಂದ ನೀವು ವಿಜಿ ನೀವು ಬನ್ನಿ ಅವ್ರು ಬನ್ನಿ ಅಂತ ಕರ್ಕೊಂಡು ಹೋಗ್ಬೋದು. ಬಟ್ ಅಲ್ಲಿ ಮಾಡೋದು ಬೇರೆ ಬೇರೆ ಕಂಟ್ರಿಲಿ ಬೇರೆ ಬೇರೆ ಇರ್ತಾರೆ, ನಾವು ಹೆಸರಿಗೆ ಹಂಗಿರ್ತೀವಿ. ಬಟ್ ಈಸಿ ಆಗುತ್ತೆ. ಇಲ್ಲಿ ಅಣ್ಣವ್ರ ಹೆಸರಿದೆ, ರಾಜ್ ಅಂತ ಹೆಸರಿದೆಲ್ಲ, ಅದಕ್ಕೊಂದು ಶಕ್ತಿನೇ ಬೇರೆ, ಪವರೇ ಬೇರೆ. ಯಾರಿಗೂ ಇಷ್ಟ ನಮಗೆ ಆ ಟೈಮಲ್ಲಿ ಏನೂ ಆಗಲಿಲ್ಲ ಅಂದರೆ ಲಾಸ್ಟಿಗೆ ಬಂದು ಕೈ ಜೋಡಿಸುತ್ತೆ. ಇದರಿಂದ ಆಟೋಮೆಟಿಕ್ಕಾಗಿ ರಾಜ್ ಕಪ್ಪು ಹಿಟ್ಟಾಗಿದೆ. ಅದಕ್ಕೊಂದು ಪವರ್ ಇದೆ. ನಾವು ಅಬ್ರಾಡ್ ಮಾಡೋದು ನಮ್ಮ ಕನಸಲ್ಲ, ಅಬ್ರಾಡ್ ಮಾಡೋದು ಅಪ್ಪು ಸರ್ ಕನಸು. ಇವತ್ತು ಅಬ್ರಾಡ್ ಇವತ್ತೆಲ್ಲ ಹೋಗ್ತೀವಿ, ಇವತ್ತು ಬೇರೆ ಬೇರೆ ಟೂರ್ನಮೆಂಟ್ ಹೋಗೋಕೆ ಟ್ರೈ ಮಾಡ್ತೇನೆ ಅಂದರೆ ರಾಜ್ ಕಪ್ಪಿಂದನೇ. ಅದಕ್ಕೆ ಮೂಲ ಕಾರಣಕರ್ತರು ಅಪ್ಪು ಸರ್. ಅಪ್ಪು ಸರ್ ಹೇಳಿದ್ರೆ ಅಬ್ರಾಡ್ಗೆ ಹೋಗಿ ಎಲ್ಲ ಒಟ್ಟಿಗೆ ಹೋಗೋಣ ಅನ್ನೋ ಒಂದು ಮಾತನ್ನು ಹೇಳೋದಕ್ಕೆ ಅದನ್ನ ಕಂಟಿನ್ಯೂ ಮಾಡ್ತಾಯಿದ್ವಿ. ನಮ್ಮ ಟೀಮ್ ವರ್ಕು ಚೆನ್ನಾಗಿದೆ, ಟೀಮಲ್ಲಿದ್ದಾರೆ, ಟೀಮವರೆಲ್ಲ ಸಪೋರ್ಟ್ ಮಾಡ್ತಾರೆ. ಸೊ ಹಂಗಾಗಿ
ರಾಜ್ ಕಪ್ ತುಂಬ ದೊಡ್ಡದಾಗಿ ಬೆಳೆದಿದೆ. 8ನೇ ಸೀಸನ್ನಿಗೆ ಬಂದು ನಿಂತಿದ್ದೀವಿ ನಿಮ್ಮ ಆರ್ಗನೈಸೇಷನ್ ನಿಮ್ಮ ಮುಂದಾಳತ್ವದಲ್ಲಿ. ಹಾಗಾಗಿ ಆವತ್ತಿನ ಡೇ 1ಗೆ ಶುರುವಾಗಿದ್ದ ರಾಜ್ ಕಪ್ಪು ಮತ್ತು ಈಗ 8ನೇ ಸೀಸನ್ ನಡೀತಿರುವಂಥ ರಾಜ್ ಕಪ್ಪು ಏನೆಲ್ಲ ಬದಲಾವಣೆ ಕಂಡಿದ್ರಿ, ಹೇಗೆಲ್ಲ ಡೆವಲಪ್ ಆಗಿದೆ ಅಂತ ಅನ್ಸುತ್ತೆ ನಿಮ್ಮ ಪ್ರಕಾರ?
ಆವಾಗ ಏನಂದರೆ ಓನರ್ಶಿಪ್ಪೆಲ್ಲ ಇರಲಿಲ್ಲ, ಅಥವಾ ಆವಾಗ ಏನಂದರೆ ನಾವೇ ಒದ್ದಾಡಬೇಕು ಬಿಟ್ಟರೆ ಬೇರೆ ಏನಿಲ್ಲ. ಈವಾಗ ಒದ್ದಾಡೋದಕ್ಕೆ ತುಂಬ ಜನ ಇದ್ದಾರೆ ನಮ್ಮದ್ರಲ್ಲಿ, ಬೇರೆ ಬೇರೆ ಕೆಲಸ ತೊಗೊಂಡು ಮಾಡೋರು ಇದ್ದಾರೆ. ನಮ್ಮಲ್ಲಿ ಈಗ ಒಂದು ಕೋರ್ ಕಮಿಟಿ ಅಂತ ಇದೆ, ನಮ್ಮಲ್ಲಿ ವರ್ಕಿಂಗ್ ಕಮಿಟಿ ಅಂತ ಇದೆ. ಸಂತು, ಸಚಿನು ಈ ಥರದ್ದೆಲ್ಲ ಒಂದಿಷ್ಟು ಜನ ಇದ್ದಾರೆ ನಮ್ಮಲ್ಲಿ ಇವಾಗ ಸದ್ಯಕ್ಕೆ. ಒಬ್ಬ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಒಂದು ಒಬ್ಬರಿಗೆ ಸೆಲೆಬ್ರಿಟಿ ನೋಡ್ಕೊಳ್ಳೋದು ಆ ಥರದ್ದೆಲ್ಲ ಇದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ನಮಗೆ ಓನರ್ಸ್ ಇದ್ದಾರಲ್ಲ, ಈಗ ಓನರ್ಸ್ ನಮಗೆ ಪಿಲ್ಲರ್ ಆಗಿ ಅವರೇ ಅದನ್ನೆಲ್ಲ ಪ್ರಾಕ್ಟೀಸ್ದು ಅದು ಇದೆಲ್ಲ ಅವರೇ ಮಾಡ್ಕೊಳ್ತಾರೆ. ಮೊದಲು ನಾವು ಪ್ರಾಕ್ಟೀಸ್ ನಡೆಸೋದೇ ದೊಡ್ಡ ಯುದ್ಧ ಗೆದ್ದಂಗೆ. 15-20 ದಿವಸ ಒಂದು ಕಡೆ ಪ್ರಾಕ್ಟೀಸ್ ಮಾಡಿಸೋದಂದ್ರೆ ತುಂಬ ಕಷ್ಟ. ನಾವೇ ಕಿಟ್ಟು ಗಿಟ್ಟೆಲ್ಲ ತಂದು ಮಾಡೋದು. ಈಗ ಹಾಗೇನಿಲ್ಲ, ಓನರ್ಸ್ ಅಂತ ಯಾರು ಬರ್ತಾರೆ ಅವರೇ ಕಿಟ್ಟನ್ನು ರೆಡಿ ಮಾಡ್ಕೊಂಡು ಅವರೇ ಪ್ರಾಕ್ಟೀಸ್ ಮಾಡೋದು. ಫುಲ್ ಅವ್ರ ಶಕ್ತಿಯಿಂದನೇ. ಇವಾಗ ಏನು ಓನರ್ಸ್ ಇದ್ದಾರೆ ಅವ್ರ ಶಕ್ತಿಯಿಂದನೇ ನಮಗೆ ಇದೆಲ್ಲ ಪ್ಲಸ್ ಆಗ್ತಿರೋದು. ಆಮೇಲೆ ಅದನ್ನೆಲ್ಲ ಇದು ಮಾಡೋದಕ್ಕೆ ರಾಜುಗೌಡರು ಅಂದರೆ ಹಿಂದ್ಗಡೆ ನಿಂತ್ಕೊಂಡು ಶಕ್ತಿಯಾಗಿ ನಿಂತ್ಕೊಂಡಿದ್ದಾರೆ. ಈಗ ನಮ್ಮಲ್ಲಿರೋ ಓನರ್ಗಳಾಗಿ ಸಮೃದ್ಧಿ ಮಂಜುನಾಥ್ ಅವರು ನಮಗೆ ಅವರು ಬೇರೆ ಯಾವುದೂ ಟೀಮ್ ತೊಗೊಳ್ಳಲ್ಲ. ಇಲ್ಲಿ ಎಷ್ಟೋ ಟೂರ್ನಮೆಂಟ್ ಆಗುತ್ತೆ, ಅದು ಬಿಟ್ಟು ರಾಜ್ ಕಪ್ ಬಿಟ್ಟರೆ ಬೇರೆ ಯಾರು ತೊಗೊಳ್ಳಲ್ಲ. ಅವ್ರಿಗೆ ನೋಡಿ, ನಾವು ಎಷ್ಟು ಪ್ಲ್ಯಾನ್ ಮಾಡ್ತೀವೋ ಅದಕ್ಕಿಂತ ಜಾಸ್ತಿ ಅವರು ಯೋಚನೆ ಮಾಡ್ತಾರೆ. ಇದನ್ನ ಏನು ಮಾಡ್ತಾಯಿದ್ರಿ, ಏನಾಗ್ತಿದೆ ಅಂದರೆ ನಾವು ಜಸ್ಟ್ ಇಲ್ಲಿ ವರ್ಕರ್ ಇದ್ದಂಗೆ, ಅವರೇ ಎಲ್ಲ ಮೇಜರ್. ಸೊ ಅವರು ಸಮೃದ್ಧಿ ಮಂಜಣ್ಣನು ಫೋನ್ ಮಾಡಿಬಿಟ್ಟು ರಮೇಶ್ ಏನಾಗ್ತಿದೆ, ಯಾವಾಗ ಆಕ್ಷನು ಅದು ಅವ್ರು ಕೇಳೋ ಇಂಟ್ರೆಸ್ಟಿಗೆ ನಮಗೊಂಥರ ಬೇರೆಯೇ ಹುಮ್ಮಸ್ಸು ಬರುತ್ತೆ. ಅವರ ರಾಜುಗೌಡರಾಗಲಿ, ಸಮೃದ್ಧಿ ಮಂಜಣ್ಣ, ಮುನೇಗೌಡರು, ಏವಿಯರು, ಆಮೇಲೆ ಈಗ ಯಂಗ್ಸ್ಟರ್ಗಳು ಸ್ವಸ್ತಿಕ್ ಎಲ್ಲ ಇದ್ದಾರೆ ಇಲ್ಲಿ ಓನರ್ಶಿಪ್ ತೊಗೊಂಡು. ಆಮೇಲೆ ನಕ್ಷತ್ರ ಮಂಜು ಅಂತ 5ನೇ ರಾಜ್ ಕಪ್ ವಿನ್ನರ್ಸ್ ಅವರು. ಇವರೆಲ್ಲ ಏನಂದರೆ ಕ್ರಿಕೆಟ್ ಪ್ಯಾಷನ್, ಅದನ್ನ ಸುಮ್ಮನೆ ಹಂಗೆ ಹೇಳೋಕೆ ಆಗಲ್ಲ. ಅಂದರೆ ಅವರು ಕ್ರಿಕೆಟ್ ಸುಮ್ಮನೆ ಆಡಬೇಕು, ಸೆಲೆಬ್ರಿಟಿಗಳಿದಂತಲ್ಲ, ಕ್ರಿಕೆಟ್ನ ಇಷ್ಟಪಡ್ತಾರೆ, ಅವರೆಲ್ಲ ಅಣ್ಣರ ಅಭಿಮಾನಿ. ಆಮೇಲೆ ಮಹೇಶ್ ಗೌಡ್ರು ನಮಗೊಂಥರ ಏನಂದರೆ ಕಷ್ಟಕ್ಕೆ ಏನಾರು ಬೇಕಂದಾಗ ಒಂದು ರಿಸರ್ವ್ ಬ್ಯಾಂಕ್, ಒಂದು ಏನೋ ಒಂದು ಅಲ್ಲಿ ಬಾಲ್ ತೊಗೊಂಬರೋಕು ಏನು ದುಡ್ಡು ಬೇಕು ಅಂದ್ರೆ ಅವ್ರು ಕಡೆ ಆ ಥರ ಆ ವ್ಯಕ್ತಿ ಮಹೇಶ್ ಗೌಡ್ರು ಅನ್ನೋದು ಅವ್ರು ಇಂಟ್ರೊಡ್ಯೂಸ್ ಮಾಡಿಕೊಟ್ಟವ್ರಿಗೂ ನಾನು thanks ಹೇಳಬೇಕು. ಬಟ್ ಆ ವ್ಯಕ್ತಿ ಇಲ್ಲಿ ಬಂದ್ರ ಮೇಲೆ ಅವ್ರು ನಮಗೆ ಒಂಥರ ಗಟ್ಟಿ. ಹೆಂಗೆ ನನಗೆ ರಾಜುಗೌಡರು, ಸಮೃದ್ಧಿ ಮಂಜಣ್ಣ, ಹೇವಿ ಅವರು ಅಥವಾ ಮುನೇಗೌಡರು ಇವರೆಲ್ಲ ಇದ್ದರು, ಹಾಗೆ ಮಹೇಶ್ ಗೌಡರು ಅವ್ರನ್ನ ಇದೆಲ್ಲ ಕೆಲವೆಲ್ಲ ಹೇಳೋಕ್ಕಾಗಲ್ಲ, ಅಷ್ಟು ಹೆಲ್ಪ್ ಮಾಡಿದಂಥ ವ್ಯಕ್ತಿ. ಆ ಥರದ ಓನರ್ಗಳು ತುಂಬ ಜನ ಇದ್ದಾರೆ ಇಲ್ಲಿ. ಆ ಓನರ್ಗಳನ್ನ ನಾವು ಅವ್ರನ್ನ ಇಟ್ಕೊಳ್ಳೋದು ಅದನ್ನ ಹಾಗೆ ನಮ್ಮದೊಂದು ಸೈನ್ ಇದೆ, ಅದೊಂಥರ ಏನು ರಾಜ್ ಕಪ್ ಅನೌನ್ಸ್ ಮಾಡಿದಾಗ ಅವರೆಲ್ಲ ಒಂದು ಇರ್ತಾರೆ, ಬರ್ತೀನಿ ಅನ್ನೋ ಮಾಡೋ ಥರ. ಈಗ ನಮಗಿರೋ ಯಾರ್ಯಾರು ಓನರ್ಸ್ ಇದ್ದಾರೆ ಅವರಿಂದನೇ ಇವತ್ತು ಈ ಮಟ್ಟಕ್ಕೆ ಒಂಚೂರು ಬೆಳಕ್ಕೆ ಕಾರಣ ಆಗುತ್ತೆ. ಹಿಂದ್ಗಡೆಯಿಂದ ಎಲ್ಲ ಸೆಲೆಬ್ರಿಟಿಗಳು ಹೇಳಿದ್ರೆ, ಸೆಲೆಬ್ರಿಟಿಗಳು ಇಲ್ಲಿ ಎಲ್ಲರೂ ಒಂಥರ ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಸೆಲೆಬ್ರಿಟಿಗಳಿರ್ತಾರೆ. ಅದಕ್ಕೆ ನಾವು thanks ಹೇಳ್ಬೇಕು ಸೆಲೆಬ್ರಿಟಿಗಳಿಗೆ. ಇಲ್ಲಿ ನನಗೆ ಈಗ ಒಂದು ಆರ್ಟಿಸ್ಟ್ನ ಕರೆದು ಒಂದು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ. ಬಟ್ ನಂಗೆ ಇಷ್ಟು ಜನ ಆರ್ಟಿಸ್ಟ್ ಸಿಗ್ತಾರೆ ಅಂತ ಹೇಳಿದ್ರೆ ನಾನು ಫೋನ್ ಮಾಡ್ಬೇಕಂತಿಲ್ಲ, ನಮ್ಮಲ್ಲಿ ಇರೋರೊಬ್ರು ಯಾರು ಫೋನ್ ಮಾಡಿ ಹೇಳಿದ್ರು ಸಾಕು, ಫಸ್ಟಿಗೆ ಒಂದು ಸತಿ ನಾನು ಮಾತಾಡ್ತೀನಿ, ಮತ್ತೆಲ್ಲ ಬೇರೆ ಹ್ಯಾಂಡಲ್ ಮಾಡ್ತಾರೆ. ನೆಮ್ಮದಿಯಾಗಿ ಟೂರ್ನಮೆಂಟ್ ಸೆಲೆಬ್ರಿಟಿಗಳಿಗೆ ಕಂಟ್ರೋಲ್ ಮಾಡೋಕೆ ಅಂದರೆ ಕಂಟ್ರೋಲ್ ಆ ಥರನೇ ಅಲ್ಲ ನಡೆದು ಅವ್ರು ಒಟ್ಟಿಗೆ ಸೇರಿಸಿ ಅವ್ರನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಬಟ್ ನಂಗೆ ಯಾವುದೇ ರೀತಿ ಟಾರ್ಚರ್ ಆಗದೆ, ಯಾವ ರೀತಿ ತೊಂದರೆನೂ ಇಲ್ಲದಂಗೆ ಸೆಲೆಬ್ರಿಟಿಗಳು ಇರೋದು ಕಾರಣಕ್ಕೋಸ್ಕರನೇ ಇವತ್ತು ಟೂರ್ನಮೆಂಟ್ ಈಸಿ ಆಗ್ತಿದೆ.
ರಾಜ್ ಕಪ್ಪಲ್ಲಿ ಸುದೀಪ್ ಸರಿಂದ ಹಿಡಿದು ದರ್ಶನ್ ಆಗಿರಿಂದ ಹಿಡಿದು ಶಿವಣ್ಣ ಆಗಿರ್ಬೋದು, ಅಪ್ಪು ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಇದರಲ್ಲಿ ರಾಜ್ ಕಪ್ಪಲ್ಲಿ ಆಟ ಆಡಿದಂಥವ್ರು, ಕ್ರಿಕೆಟ್ ಆಡಿದಂಥವ್ರು. ಈಗಲೂ ಕೂಡ ಅವರ ಸಪೋರ್ಟು, ಬೆಂಬಲ ಎಲ್ಲವೂ ಕೂಡ ಇಟ್ಕೊಂಡೇ ನೀವು ಮುಂದೆ ಹೋಗ್ತಾ ಇದ್ದೀರಿ. ಹಾಗಾಗಿ ಈ ಸರಿ ಹೇಗೆ ಇರುತ್ತೆ ಅನ್ನೋದು, ಸೀಸನ್ 8 ಹೇಗಿರುತ್ತೆ, ಯಾರೆಲ್ಲ ಬರಬಹುದು ಅನ್ನೋ ನಿರೀಕ್ಷೆ ಇದೆ?
ಸರ್, ಈ ಸರ್ತಿ ಅಂದರೆ ಮೊದಲು ರಾಜ್ ಕಪ್ ಆಡದೇ ಇರೋರು ಯಾರಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಆಡ್ಬಿಟ್ಟಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ರಾಜ್ ಬಿ ಶೆಟ್ಟರು ಅಂದರೆ ಸ್ಟಾರ್ಗಳಲ್ಲಿ ರಾಜ್ ಬಿ ಶೆಟ್ಟರು ಮತ್ತು ಧ್ರುವ ಸರ್, ಅಂದರೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ, ನಮ್ಗೆ ಅವ್ರಿಗೆ ಆಗಲಿಲ್ಲ, ಅಂದರೆ ಆ ಟೈಮಲ್ಲಿ ಅಡ್ಜಸ್ಟ್ ಆಗಲಿಲ್ಲ. ಬಟ್ ಈ ಸರ್ತಿ ನಾವು ಪ್ರಯತ್ನ ಪಡ್ತಾಯಿದ್ವಿ, ಧ್ರುವ ಸರ್ನ ಒಂದು ಯಾವುದೋ ಇವೆಂಟಿಗೆ ಕರಿಬೇಕು ಅನ್ನೋದು ಆ ಥರ ಇದೆ. ಮತ್ತೀಗ ಎಲ್ಲರನ್ನೂ ಅವರು ಫುಲ್ ಪ್ರಾಕ್ಟೀಸ್ ಮಾಡಿ ಕ್ರಿಕೆಟ್ ಆಡೋಕ್ಕಾಗಲ್ಲ. ಈಗ ಏನಾಗಿದೆ, ರಾಜ್ ಕಪ್ ಆವಾಗ ಎಂಟರ್ಟೈನ್ಮೆಂಟ್ ಆಗಿದೆ, ಈಗ ಸ್ವಲ್ಪ ಸೀರಿಯಸ್ ಆಗಿಬಿಟ್ಟಿದೆ. ಎಲ್ಲರೂ ಗೆಲ್ಲಬೇಕು ಅನ್ನೋ ದೊಡ್ಡ ಹಠದಲ್ಲಿದ್ದಾರೆ. ಸೊ ಅದಕ್ಕೆ ಒಳ್ಳೊಳ್ಳೆ ಪ್ರಾಕ್ಟೀಸು ಇದೆಲ್ಲ ಮಾಡೋದನ್ನ ಎಲ್ಲ ಸ್ಟಾರ್ಗಳು ಅಷ್ಟು ಮಾಡೋಕ್ಕಾಗಲ್ಲ. ಬಟ್ ಆದರೆ ಎಲ್ಲರೂ ಸ್ಟಾರ್ ಕ್ಯಾಪ್ಟನ್ ಅಂತ ಮಾಡಿಬಿಟ್ಟು ಪ್ರತಿಯೊಬ್ಬರು ಈ ಸರ್ತಿ ಗ್ರೌಂಡಲ್ಲಿ ಬರೋ ಥರ ಮಾಡ್ತೀವಿ, ಅವ್ರನ್ನ ಇನ್ವೈಟ್ ಮಾಡ್ತೀವಿ. ಫೀಲ್ಡ್ ಕ್ಯಾಪ್ಟನ್ನು, ಸ್ಟಾರ್ ಕ್ಯಾಪ್ಟನ್ ಅಂತ ಮಾಡ್ತೀವಿ. ಫೀಲ್ಡ್ ಕ್ಯಾಪ್ಟನ್ನು ಅವರು ಇಲ್ಲೇ ಮ್ಯಾಚ್ ನೋಡ್ಕೊಳ್ತಾರೆ. ಸ್ಟಾರ್ ಕ್ಯಾಪ್ಟನ್ ಬಂದು ಅವ್ರ ಜೊತೆಗಿದ್ದು ಒಂದು ಟಾಸಿಗೆ ಹೋಗೋದು ಆ ಥರ ಮಾಡಿಬಿಟ್ಟು ಎಲ್ಲರೂ ಇರೋ ಥರ ಇಂಡಸ್ಟ್ರಿ ಟೋಟಲಿ ಈ ಸರ್ತಿ ಹೀರೋಯಿನ್ಸ್ಗಳು ಮತ್ತು ಸಪೋರ್ಟಿಂಗ್ ಆರ್ಟಿಸ್ಟ್ಗಳು, ಆಮೇಲೆ senior supporting artist, senior heroine, senior hero ಅವ್ರನ್ನೆಲ್ಲರೂ ಈ ಸರ್ತಿ ಗ್ರೌಂಡಿಗೆ ಬರೋ ಥರ ಮಾಡ್ತೀವಿ.
ಇನ್ನು ಕುಟುಂಬದ ಬೆಂಬಲ, ಅಣ್ಣವರ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಬೆಂಬಲ ರಾಜ್ ಕಪ್ಪಿಗೆ ಸದಾಕಾಲ ಇರುವಂಥದ್ದು. ಇಷ್ಟು ವರ್ಷ ಅಂದರೆ ಕಳೆದ ಸೀಸನ್ಗಿಂತ ಹಿಂದಿನ ಸೀಸನ್ಗಳಲ್ಲೆಲ್ಲ ಅಪ್ಪು ಸರ್ ಅವರು ಅದರ ಇನಿಷಿಯೇಟಿವ್ ತೊಗೊಳ್ತಾಯಿದ್ರು. ನೀವು ಏನೇ ರಾಜ್ ಕಪ್ ಸಂಬಂಧಪಟ್ಟಾಗ ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಅವರಲ್ಲಿ ಹಾಜರಿರ್ತಿದ್ರು ಮತ್ತು ಸಪೋರ್ಟಿವ್ ಆಗಿರ್ತಾಯಿದ್ರು, ಎಲ್ಲ ಥರದ್ದು ಸಪೋರ್ಟಿವ್ ಮಾಡ್ತಿದ್ರು. ಈಗ ಅದರ ಜವಾಬ್ದಾರಿನ ಅಶ್ವಿನಿ ಮೇಡಮ್ ಅವ್ರು ತಗೊಂಡಿದ್ದಾರೆ, ಆ ಬಗ್ಗೆ ಏನು ಹೇಳ್ತೀರಿ?
ಅದೇ ಅದು ತುಂಬ ನಮಗೆ ಅಂದರೆ ಈಗ ಅದೊಂದು ದೊಡ್ಡ ಶಕ್ತಿನೇ ಇವಾಗ ನಮಗೆ. ಅವರು ಮೇಡಮ್ ಅವರು ನಮ್ಮ ಜೊತೆಗೆ ಅಂದರೆ ಮನೆಯಿಂದ ಒಬ್ಬರು ಇರ್ತಾರೆ, ಹಾಗೆ ಶಿವಣ್ಣನೂ ಇದ್ದಾರೆ, ಆಮೇಲೆ ರಾಘಣ್ಣನೂ ಇದ್ದಾರೆ. ಅಂದರೆ ಸರ್ ಬದಲು ಈಗ ಅಶ್ವಿನಿ ಮೇಡಮ್ ಮತ್ತು ಶಿವಣ್ಣನೂ ಇದ್ದಾರೆ, ರಾಘಣ್ಣನೂ ಇದ್ದಾರೆ. ಶಿವಣ್ಣನೂ ಈ ಸರ್ತಿ ರಾಜ್ ಕಪ್ಪಿಗೆ ಕರ್ತೀವಿ. ಅಶ್ವಿನಿ ಮೇಡಮ್ ತುಂಬ ಅಂದರೆ ಈಗ ಕೇಳ್ತಾರೆ ಏನಾಗ್ತದೆ, ಏನು ನಡೀತಿದೆ, ಏನು ಮಾಡಬೇಕು ಅದೆಲ್ಲ ಕೇಳ್ತಾಯಿದ್ದಾರೆ. ಅದೊಂದು ಈಗ ಮೊದಲಾದ್ರೂ ನಾವೇ ಹೋಗಿ ಹೇಳಿಬಿಟ್ಟು ಹಿಂಗೆ ಮಾಡೋದು, ಬಟ್ ಇವ್ರು ಕೇಳ್ತಾರಲ್ಲ ಏನಾರು ಏನು ಮಾಡಬೇಕು, ಏನು ನಡೀತಾಯಿದೆ ಅಂತ ಕೇಳ್ತಾರಲ್ಲ. ಸೊ ಅದು ತುಂಬ ಖುಷಿ. ಅಶ್ವಿನಿ ಮೇಡಮ್ ದೊಡ್ಡ ಶಕ್ತಿ ನಮಗೆ, ಹಾಗೆ ಶಿವಣ್ಣನೂ ನಮ್ಗೆ ದೊಡ್ಡ ಶಕ್ತಿ, ರಾಘಣ್ಣನೂ ದೊಡ್ಡ ಶಕ್ತಿ. ಇದು ಕುಟುಂಬ ಮೂರು ಜನರು ನಮ್ಮ ಜೊತೆಗೆ ಅಂದರೆ ರಾಜ್ ಕಪ್ಪಿಗೆ ಬೆನ್ನೆಲುಬಾಗಿದ್ದಾರೆ. ನಾವು ಶಿವಣ್ಣಂಗೆ ಈ ಸರ್ತಿ ಹೋಗಿ ಇನ್ವೈಟ್ ಮಾಡಿ ಕರೆಸಿ, ಆಮೇಲೆ ಎಲ್ಲರೂ ಗೀತಕ್ಕ, ಆಮೇಲೆ ಮಂಗಳಕ್ಕ ಎಲ್ಲರನ್ನೂ ಕರಿಬೇಕು, ಲಕ್ಷ್ಮಿ ಅಕ್ಕನ ಎಲ್ಲರನ್ನ ಕರೆದು, ಆಮೇಲೆ ಪೂರ್ಣಿಮಕ್ಕನ ಎಲ್ಲರನ್ನ ಕರೆದು ಈ ಸರ್ತಿ ರಾಜ್ ಕಪ್ ಒಂದು ಲೋಕಲ್ಲಾಗಿ ಲೀಗ್ ಏನು ಮಾಡ್ತೀವಿ, ಇಡೀ ಫ್ಯಾಮಿಲಿ ಒಟ್ಟಿಗೆ ಕರೆಸಿ ಒಂದು ಮಾಡ್ಬೇಕಂತ ಇದ್ವಿ. ಸಪೋರ್ಟ್ ಮನೆಯಿಂದ ಒಳ್ಳೆ ಸಪೋರ್ಟ್ ಇದೆ.
ಯಾವಾಗಿಂದ ಈ ಶುರುವಾಗುತ್ತೆ, ಏನೇನು ಕೆಲಸಗಳು ನಡೀತಾ ಇದೆ ಸರ್?
ಈಗ ಸದ್ಯಕ್ಕೆ 3ನೇ ತಾರೀಕು ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಆಕ್ಷನ್ ಇದೆ. 4ನೇ ತಾರೀಕು ಪ್ಲೇಯರ್ಸ್ ಆಕ್ಷನ್ ಇದೆ. ಇದೆರಡು ಮುಗಿದ್ರ ಮೇಲೆ ಆಮೇಲೆ ನೆಕ್ಸ್ಟು ಆ್ಯಕ್ಚುಲಿ ಡೇಟ್ ಒಂದು ಅನೌನ್ಸ್ ಆಗಿತ್ತು, ಬಟ್ ಬೇರೆ ಒಂದು ಯಾವುದೋ ಟೂರ್ನಮೆಂಟು ಇರೋದ್ರಿಂದ ಆ ಡೇಟ್ನ ಒಂಚೂರು ರೆಡಿ ಮಾಡ್ಕೊಳ್ಬೇಕು. ಮತ್ತು ನಮ್ಮ ಪ್ಲೇಯರ್ಸಿಗೆಲ್ಲ ಸ್ವಲ್ಪ ಡೇಟ್ ಒಂಚೂರು ಅಡ್ಜಸ್ಟ್ ಆಗ್ತಾಯಿಲ್ಲ, ಆ ಡೇಟ್ ಒಂಚೂರು ಹೆಚ್ಚು ಕಮ್ಮಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಬಟ್ ಬೇರೆ ಏನು ಡೇಟಿಗೆ ಒಂದು ಆಗುತ್ತೆ, ಒಂದು ಆ್ಯಡ್ ಶೂಟ್ ಆಗಿದೆ, ಆ್ಯಡ್ ಶೂಟ್ ಆದಮೇಲೆ ಹೊರಗಡೆ ಬಿಡ್ತೀವಿ. ಬಟ್ ಈಗ ಡಿಸೆಂಬರ್ 3ಕ್ಕೆ captain vice captain auction, December 4ಕ್ಕೆ players action ಆಗುತ್ತೆ.
Thank you sir.
Welcome.
So ಇದಿಷ್ಟು ರಾಜ್ ಕಪ್ನ ಆಯೋಜಕರು Rajesh Brahma ಅವರ ಮಾತುಗಳು. ಕ್ಯಾಂಪರ್ಸನ್ನು ವಿನೋದ್ ಜೊತೆಗೆ ವಿಜಯ್ ಪಟ್ಟದಾರ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.